ಟೈಮ್ 10 ಆತು, ಇನ್ನ ಕೆಲ್ಸಕ್ಕೆ ಬಂದಿಲ್ಲ. ಪಗಾರ ಅಂದ್ರೆ ಏನು ಹರಾಮ್ ತಗೊಂಡ್ ಹೋಗಾಕ ಮಾಡ್ಲಾಕ್ತಾರ ಇವ್ರು? ಹಾಂ, ಮೊನ್ನೆ ನಾಳೆ ಸಂಕ್ರಮಣಕ್ಕ ಮನೆ ಓಪನಿಂಗ್ ಇಟ್ಟನಿ, ಆದ್ರೂ ಬಂದಿಲ್ಲ ಇನ್ನ. ಹಾಂ, ವಾಡಿನೂ ಇಲ್ಲೇ ಹೋಗದಾರ, ದನನೂ ಉಪಾಸ ಕಟ್ಟ್ಯಾರ. ಅವ್ರ ರಾಮ್ಯ ಎಲ್ಲಿ ಹೋಗ್ಯಾನ? ಏ ರಮ್ಯಾ, ರಮ್ಯಾ, ಏ ರಮ್ಯಾ. ಹಾಂ, ರಮ್ಯಾನು ಎಲ್ಲಿ ಹೋಗ್ಯಾನು? ಅವನು ಇಲ್ಲಲ್ಲ. ಅದಕ್ಕೆ ತಾರ ನೋಡ, ಹಾಳು ಮಾಡಿದ ಹಾಳ, ಮಗ ಮಾಡಿದ ಮಧ್ಯಮ, ತಾ ಮಾಡಿದ ಉತ್ತಮ ಅಂದಂಗ ಎಲ್ಲ ಕೆಲಸ ನಾವ ಮಾಡ್ಬೇಕನ್ನೋತನ್ನ. ಹಾಂ, ರಮ್ಯಾನು ಕಾಣುವಲ್ಲ. ನನ್ನ ಮಗ ಮುತ್ತುಗ ಆಳ ನೋಡ್ಕೊರೋ ಅಂತ ಹೇಳೀನಿ, ಅವನು ಆಳ ಕಡೆನೂ ಬಂದಿಲ್ಲ, ಈ ಕಡೆ ತೋಟದ ಕಡೆನೂ ಬಂದಿಲ್ಲ. ಈ ಬಣ್ಣದವ್ರು ಒಂದು ಏನು ಬಂದಾರೋ ಏನು ಮಾಡ್ಯಾರ ಅಂಬಲ್ಲ. ಮುತ್ತು, ಏ ಮುತ್ತು, ಮುತ್ತು, ಏನು ಮಾಡತ್ತಿ ಮ್ಯಾಲ?
ಏನಾಯ್ತು ಅಪ್ಪಾಜಿ? ಮ್ಯಾಗಿದ್ದೀನಿ ಅಪ್ಪಾಜಿ.
ಹಾಂ, ಒಳಗ ಕಲರ್ ಹಚ್ಚೋರು ಬಂದಾರ, ತೋಟದಾಗ ಆಳುಗಳು ಯಾವ ಬಂದಿಲ್ಲ. ಪಗಾರ ಹಂಗ ಒಯ್ತಾರ ಅವ್ರ. ನಿನಗೆ ಆಳುಗಳಾರ ನೋಡ್ಕೋತೀರಿ, ತೋಟದ ಮನೆಯವ್ರು ನೋಡ್ಕೋತೀರ ಅಂತ ಹೇಳೀನಿ, ಯಾವ್ದು ಕೆಲಸ ಮಾಡಂಗಿಲ್ಲ.
ಮಾಡಾಕ್ತಾರ ಬಿಡ ಅಪ್ಪಾಜಿ.
ಅದೇನೋ ತರಲ್ಲ ಹಂಗಾಕೈತಿ ನೀನ್ ತೆಗದ. ಏನ್ ಮಾಡ್ತಾರ ಅಪ್ಪಾಜಿ ಅಪ್ಪಾಜಿ ಅಂತ ಹೇಳಿ ರೊಕ್ಕ ಹಂಗ ಬರ್ತೈತೇನ?
ಮಾಡಾಕ್
ಬೆವ್ರು ಬೆವ್ರು ಸೀಟ್ ತೆಗೆದು ಗಳಿಸಿರ್ತೀವಿ ರೊಕ್ಕ.
ಅಪ್ಪಾಜಿ, ಅತ್ತ ಇದ್ರ ಬರೀ ಒಟಾಡ್ಸುದ ಮಾಡ್ತಿ.
ಮತ್ತೇನ್ ಒಟ್ಟಾಡ್ಸೋದು ಮಾಡ್ತಿ ಅಂದ್ರೆ ಹೆಂಗ?
ನಮ್ಮ ಅಪ್ಪಾಜಿ ಬರೀ ಒಟಾಡ್ಸುದ ಮಾಡ್ತಾರ. ಅಕ್ಕ ಹಿಡಿದ ಬಂದ್ರ ಒಟ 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 ಅಂತ ಬರ್ತಾರ.
ಅಲ್ಲೋ ಛೇ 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 ಛೇ, ನನ್ನ ಮನೆಯ ಸತ್ಯಾನಾಶ ಮಾಡಿಟ್ರು. ಏ ಮುತ್ತು, ಬಾಯ್ಲೆ ಎದ್ ಬಾಯ್ಲೆ. ನೋಡಿದ್ರು ಉಸಕ ಏನೇ 50 ರೂಪಾಯಿಗೆ ಒಂದು ಬುಟ್ಟಿ ಐತಿ, ಹೆಂಗ ಹಾಳು ಮಾಡಿಟ್ಟಾರ ನೋಡಿದ್ರೆ ಉಸಕ. ನೋಡಿ ಪಂಚಗಳು ಹೆಂಗ್ ಕಟ್ ಮಾಡಿ ಹೋದಾರ.
ಏ ಅಪ್ಪಾಜಿ, ಬುಟ್ಟ್ಯಾಗ ತುಂಬಿಟ್ಟಾರ.
ಹಾ, ಏನ್ ಬುಟ್ಟಿ ಆಗ್ತದ ನೋಡ್. ಅಲ್ಲ ನೀವು ಪಂಚ್ಗಳು ಬಿದ್ದೋರ ಒಂದ್ ಸತ್ಯಾನಾಶ ಹಾಕವನ.
ಹಾ, ಯಾರ ಮನೆ ಹಾಳು ಮಾಡ್ಬೇಕಂತ ಮಾಡ್ಯಾರ ಅವ್ರ? ಏನು ಅವ್ರು ಬಲ್ಲಾರ ಗೊಂಡಗಳ ಎಲ್ಲ ಬಣ್ಣ ಮಾಡೋರು ಗಡವ್ರ ಗೌಂಡಿ ಏನಿದಾರ?
ಅದಾರ ಅಪ್ಪಾಜಿ. ಒಳಗದಾರ ಅಪ್ಪಾಜಿ, ಒಳಗದಾರ.
ನೀ ಎದಕ್ ಬರ್ತೀವಿ ನೋಡು? No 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 no, ಎಲ್ಲ ಹಾಳು ಮಾಡಿಟ್ಟಾರು. ಯಪ್ಪ ಯಪ್ಪ, ಬಣ್ಣ ಡಬ್ಬಿ ನೋಡಿ ಬಾಯಿ ತಂದು ಬಿಟ್ಟಾರ ಹಂಗ.
ಏ ಅಪ್ಪಾಜಿ, ಅವ್ರು ನಾವು ಹೊರಗೆ ಕಳಿಸ್ತಾನ, ನಾನೇ ಕೆಲಸ ಮಾಡ್ತೀನಿ ಗಪ್ಪ, ನಿನಗಂತ ಸಮಾಧಾನ ಆಕೈತಿ.
ಏ ಇಲ್ಲ, ಹೆಂಗ್ ಹಾಳಾಗುದು ನಿನಗೆ ಗೊತ್ತಾಗತ್ತಿಲ್ಲ. ನಾನು ಹಾಕಿ ಬಿಡ್ತೈತ್ಲೇ ರೊಕ್ಕ. ರಾತ್ರಿ ಆಗ್ಲಿ ಗಳಿಸೀನಿ ನಾನು. ಹಾ ನೋಡು, ಅಲ್ಲಿ ಅಲ್ಲೇ ಹೋಗಾರ, ಇಲ್ಲಿ ಇಲ್ಲೇ ಹೋಗಾರ, ಇದರ ಆಟ ಇದೆಲ್ಲ ಏನ್ ಚಾಲ ಅಂದ್ರೆ ಏನ್ ಹೇಳಿದೆ?
ಏ ಅಪ್ಪ, ಕೆಲಸ ಚಲೋ ಐತಿ, ಎಲ್ಲ ಇರದ ಹೊಸದು
ಎಲ್ಲ ಮುಗಿಸ್ ಬಡ ಬಡ. ನಾಳೆ ಸಂಕ್ರಾಂತಿಗೆ ಓಪನಿಂಗ್ ಐತಿ ತಡೀನಿಲ್ಲ.
ಮಾಡಾಕ್ತಾರ ನೋಡ್ರಿ, ಒಳಗ್ ಕೆಲಸ ಮಾಡಾಕ್ತಾರ, ಮತ್ತೆ ಹೆಂಗ್ ಮಾಡ್ತಾರ?
ಏನ್ ಮಾಡ್ತಾರು? ಛೇ ಛೇ ಛೇ, ನೋಡಿ, ಇದು ಅರ್ಧ ಮರ್ಧ ತೆಗ್ದ ಇಟ್ಟು ಬಿಟ್ಟಾರ. ಏ ಒಟ್ಟ ನಾ ನಿಂತು ಬಿಟ್ಟದ ತೆಗ್ದ. ಹಾ, ಏನ್ ದಿವಸ ಆತ? ಏನ್ ತಮ್ಮ, ಏನ್ ಮಾಡಾಕತ್ತಾರ? ಏನ್ ಮನ್ಕೋತ್ರ ಊಟ ಮಾಡ ಬಣ್ಣ ಏನು 8 ದಿವಸ ಕಟ್ಟಿ ಬಂದ ಕೊಲ್ಲಿ ಅಂತಾರ.
ಬಣ್ಣ ಹಚ್ಚಿದ್ರಿ ಮಾಲಕ.
ಹಾ, ಪಗಾರ ಹಾಕ ಬರ್ತೈತಿ. ಹಾ, ನೋಡ್ ನೋಡ್ ನೋಡಿದ್ರ ಏನ್ ಏನ್ ಅಂತಾರ?
ಹಚ್ಚಾಕ್ತಾರ ಗಪ್ಪ ಅಪ್ಪಾಜಿ, ಬಣ್ಣ ಹಚ್ಚಾಕ್ತಾರ ಗಪ್ಪಲ.
8 ದಿವಸ ಬಂದ ಕೊಲೆ ಮಾಡಕತ್ತಿದ್ರು ಬಣ್ಣ.
ಹಿಂದ ಬಂದಾರ ಅಪ್ಪಾಜಿ.
ಇನ್ನೇನ್ ಮಾಡ್ತಾರ ನನ್ಗೆ ಗೊತ್ತಿಲ್ಲ. ನನಗೆ ಎಲ್ಲ ಹೇಳ್ಯಾರ ಅಲ್ಲಿ ಊರಾಗಿನ ಮಂದಿ. ಏ ತಮ್ಮ, ಏನ್ ಮಾಡಾಕ್ತೀನಿ ನೀವು ಯಾರ? ಹಾ
ಮಾಲಕ್ರೆ ಮಾಲಕ್ರೆ ಬಿಟ್ಟು ಹೋಗಿರ.
ಹಾ, ನೋಡಲ್ಲಿ ಹೆಂಗಂತಾವ, ಬಿಟ್ಟ ಹೋಗ್ಬರ್ತಾನ.
ಮತ್ ನೀ ಹಂಗ ಒಟಾಡಿಸ್ರೆ ಬಿಟ್ಟ ಹೋಗಲ್ಲ ಅಪ್ಪಾಜಿ ಅವ್ರ.
ಏ ತಮ್ಮ,
ಮಾಲಕ್ರ ನೋಡ್ರಿ, ನೀವು ಯಾವಂತ ಬಂದಂದ್ರ ಹಿಂಗ್ ಒಟ ಒಟ ಹಚ್ಚಿರ ಬಿಟ್ಟು ಹೋಗಿ ನೋಡ್ರಿ ನಾವು.
ಹಾ ಹಾ, ಬಿಟ್ಟೋಗ್ರಿ.
ಹಾ
ಏ ಅಪ್ಪಾಜಿ, ನೀ ನಡಿ, ಮತ್ ಅದ್ನ ನಾ ಮಾಡ್ಯಾಣ ನಮ್ಗೆ ಎಲ್ಲ ಕೆಲಸ.
ಮತ್ತೇನು ನನಗೆ ತಿರುಗಿ ಮಾತಾಡಕ್ತಾರ ಅವ್ರ?
ನೀ ನಡಿ, ನಾ ಮಾಡಿಸ್ತೀನಿ ನಡಿ.
ಪಗಾರ ಹಂಗ ಹೋಗ್ತಾರ. ಏನ್ ನೋಡವ
ನಡೀತಾವ ಬಾ, ನಾವ್ ಹೋಗುಂಬ, ಅವ್ರ ಹಚ್ಕೊಳ ಅವ್ರ ಮನೆ.
ಏ ಮಾಡಪ್ಪ, ನಾ ಹೇಳ್ತಾನ ನಮ್ಮ ಅಪ್ಪಾಜಿ ಹಂಗ ಒಟಾಡ್ತಾನವ, ಒಂಥರ ಚಕ್ರಮದ, ಒಂಥರ ತಲ್ಯಾಗ ಚಕ್ರಮದ ಹಂಗ ಒಟಾಡ್ತಾನ.
ನೋಡ್ರಣ್ಣ ಮತ್.
ನೀವು ಮಾಡಿ, ನೀವು ನಾ ಹೇಳ್ತೀನಿ ನಮ್ಗೆಲ್ಲ ಮಾಡಿ.
ಹಾ ಆಯ್ತಾಯ್ತು. ಮಾಲಕ್ ನೋಡು ಹೆಂಗದಾರು, ನಿಂತಪ್ಪ ಬಾಳ್ಗಡೆ ಬಂದ.
ಹಾ
ಅಲ್ಲೇ ಮಾಲಕ್ರ ಮಗ ನೋಡು ಎಷ್ಟ್ ಚಂದ ಅದಾರು.
ಚಲೋ ಅದಾರ ಪಾಪ ಅವ್ರ.
ಹಚ್ಚ ಹಚ್ಚ ದನ ಅವ್ರು ನೋಡ್ರಿ ಬಿಟ್ಟು ಹೋಗತ್ತಾರ. ಅನ್ನ ಪಾಡದ ಚಲೋ ಆಗೈತೆ, ಇದಕ್ಕೆ ಬಿಟ್ಟು ಹೋಗೋದಾಗಿತ್ತು.
ಹಾ ಇಡಿ.
ನೋಡ, ಕಬ್ಬು ಕಡಿ ಮೇಳ ಮಂದಿರ ಹತ್ರ ಕಬ್ಬಿನವ್ರು ಈ ನಮ್ಮನೆ ಕಬ್ಬು ತಂದು ಸತ್ಯನಾಶ ಮಾಡಿ ಹೋಗೋದು ಬಿಟ್ಟಾರ. ಇಟ್ಟಂಗೆ ಅಲ್ಲಿ ಇಲ್ಲಿ ಬಿದ್ದಾವ. ಆ ಒಂದು ಕೆಲಸ ಸರಿ ಇಲ್ಲ. ಇವು ನನ್ನ ಮಗ ಮುತ್ತುವರ ಆಳ್ಗಳು ನೋಡ್ಕೊಂಡ್ರ ಎಲ್ಲಿ ಹೊಕ್ಕಾನೋ ಏನು ಮಾಡ್ತಾನೋ ಒಂದು ತಿಳಿಯಂಗಿಲ್ಲ. ಆ ಮಂದಿ ಯಾರ್ಯಾರ ಬಡ್ಡಿ ಕೊಟ್ಟಾರೋ ಇಲ್ಲೋ. ಹಾ, ಇವು ಬಡ್ಡಿ ಅಲ್ಲ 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 ಅಲ್ಲ, ಬಡ್ಡಿ ವರ್ಷ ದೀಡ್ ವರ್ಷ ಹೊತ್ತು ಬಡ್ಡಿನ ಕೊಟ್ಟಿಲ್ಲಿವ ಕಾಳಪ್ಪ. ಇವನ್ ಬಡ್ಡಿಯವ್ರು ಉಸೂಲ್ ಮಾಡಕ್ ಹೋಗ್ಬೇಕಲ್ಲ ಇವ್ ಹುಡುಗ. ಹಾ, ಇವ್ ಮಲ್ಲಪ್ಪ 6 ತಿಂಗಳಾತು, ಬಡ್ಡಿನೂ ಇಲ್ಲ ಗಂಟು ಇಲ್ಲ. 3 ತಿಂಗಳದಾಗ ಕೊಡ್ತನಂದ 6 ತಿಂಗಳಾಗಿ ಹೋತು. ಅವನ ಮನೆಗೆ ಹೋಗಿ ಬಾರು ಅಂದ್ರೆ ಅಲ್ಲಿ ಹೋಗಿ ಬಂದಾನಿಲ್ಲ ಯಾವ ನೀವು. ಇವನು ಬಾಯಾಗ ನಾನು ಹುಡುಗಂದೊಂದು ಏನು ತಿಳಿಯವಲ್ತು ನನಗೆ ಗತ್ತನ, ಏನಾಯ್ತು ಏನಿಲ್ಲ. ಓಹೋ, ನಿಂಗಪ್ಪಂದು ಒಂದು ವರ್ಷದ ಬಡ್ಡಿ ಉಳ್ದೈತಿ. ನಾವು ಟೈಮ್ ವರ್ಷ ಕೊಟ್ಟ ಅನ್ಬಿಟ್ಟು ಬಡ್ಡಿ ಚುಕ್ತಾ ಮಾಡ್ತಾನ ನಾನು. ಏ ಮುತ್ತು, ಮುತ್ತು, ಬಾ ಬಾ ಇಲ್ಲಿ, ಬಾ ಇಲ್ಲಿ. ಬರೇ ಏನ್ ನೋಡ್ತೀಯ ಇಲ್ಲಿ?
ಏನಾತ ಅದ ಅಪ್ಪಾಜಿ?
ಏನಾಕೈತಿ ತಗೋ ಇವ್ನ. ಅವ್ರ ಬಾಯಿ ಮಾತ್ಲಿ ಹೇಳ್ರೆ ಕೇಳಂಗಿಲ್ಲ ಅವ್ರ. ಎಲ್ಲ ಹೇಳ ಅವ್ರಿಗೆ, ತಿಳಿಲಿಲ್ಲ ಅವ್ರಿಗೆ. ಹಿಡಿ, ನಮ್ಮ ವಕೀಲ್ರಿಗೆ ನೋಟಿಸ್ ಕೊಟ್ಟು ಬಾ. ಅವ್ರ ಮನೆಗೆ ನೋಟಿಸ್ ಹೋಗ್ತಾವ, ಅವ್ರ ಮನಿನ ಕೀಲಿ ಹಾಕಿಸ್ಬಿಡ್ತಾರ. ಹೋಗ್ ನಡಿ. ಏನ್ ಮಕ ನೋಡ್ತೀಯ? ಇವ್ನ್ ನೋಡ್ರಿ, ಇವ್ ನನ್ನ ಮನಿನ ಹಾಳು ಮಾಡಕ್ ಅಂತ ನೀವು. ಹೋಗ್ಲಿ, ಮತ್ತೆ ನೋಡ್ತಾರ ತಿರ್ತಿರ್ಗೆ ಹೋಗ. ಇವ್ರಿಗೆ ಬಾಯಲ್ಲಿ ಹೇಳ್ರಿ ತಿಳಿಯಂಗ್ ಕಾಣಂಗಿಲ್ಲ. ಮನಿಗೆ ಮಾಮಾಗಳನ್ನ ಕಳಿಸ್ರ ಗೊತ್ತಾಕತಿ. ಬೇಡದಾಗ ಸಾಲ ಕೊಡುದು, ಟೈಮ್ ಟು ಟೈಮ್ ಬಡ್ಡಿನೂ ಕೊಡಂಗಿಲ್ಲ, ಗಂಟು ಕೊಡಂಗಿಲ್ಲ. ಮತ್ ನನ್ನ ಮೇಲೆ ಕಾಯ್ದೆ ಹಚ್ಕೋತ ಹೋಕಾರ. ಇವ್ ನೋಡ್ರ ಮಗ ಏನ್ ಮಗನು. ಹೋಗ್ ಬೇಡ ಬೇಡ, ನಾನೇ ನೋಡ್ತೀವಿ ಹಳ್ಳಿ ಹೋಗ.
ನಮ್ಮಪ್ಪರ ಇಟ್ಟು ಚೀಟಿ ಕೊಟ್ಟಾನ. ಈ ಚೀಟ್ಯಾಗರ ಕರಿಯಾಂದು ಐತಿ, ಹಣ್ಮ್ಯಾಂದು ಐತಿ, ಕಾಳ್ಯಾಂದು ಐತಿ. ಅದೇನಾರ ಆಗಲಿ, ಮೊದಲ ವಕೀಲರಿಗೆ ಭೇಟಿ ಆದ್ರ ಆತು. ಹಾಂ ಹಾಂ, ನಮಸ್ಕಾರ ನಮಸ್ಕಾರ. ಏ, ನಮ್ಮ ಅಪ್ಪನ ಹತ್ರ ಸಾಲ ಯಾರ್ಯಾರು ತೆಗೆದುಕೊಂಡರು?
ನಾವ ತೊಗೊಂಡಿವ್ರಿಪ್ಪ.
ನಾವ ತೊಗೊಂಡಿದ್ರಿ.
ಹೌದ್ರಿ, ನಾವ ತೊಗೊಂಡಿದ್ರಿ ಸಾವ್ಕಾರ.
ಯಾರ್ಯಾರು ಎಷ್ಟೆಷ್ಟು ತೊಗೊಂಡರಿ?
ಅಪ್ಪಾಜಿ ಅವ್ರ ಕಡೆ ನಾನು 500 ರೂಪಾಯಿ ತೊಗೊಂಡನ್ರಿ.
ನೀನು 500 ತೊಗೊಂಡೆಯ?
ಹೌದ್ರಿ ಸಾವ್ಕಾರ.
ನೀನಪ್ಪ?
ನಾನು 1000 ರೂಪಾಯಿ ತೊಗೊಂಡ್ರಿ.
ನೀನು ಕಾಳ್ಯ?
1,500 ತೊಗೊಂಡನ್ರಿಪ್ಪ.
ನೀ 1,500 ತೊಗೊಂಡೆ.
ಹ್ಞೂ ರೀ.
ಬಡ್ಡಿ ಎಟ್ಟೆಟ್ಟಾಗೈತಿ?
ಮತ್ತು 1,500ಕ್ಕೆ ರೀ 2,000 ರೂಪಾಯಿ ಬಡ್ಡಿನ ಕೊಟ್ಟನ್ರಿ.
2,000 ಬಡ್ಡಿ ಕೊಟ್ಟಿ.
ಹ್ಞೂ ರೀ.
ನೀನು?
ನಾ 1000 ರೂಪಾಯಿಗೆ 1000 ರೂಪಾಯಿ ಬಡ್ಡಿನ ಕೊಟ್ಟೇನ್ರಿ.
ನೀ ಎಟ್ ತೊಗೊಂಡೆಪ್ಪ ಮತ್ತ?
ನಾನು 500 ರೂಪಾಯಿ ತೊಗೊಂಡನ್ರಿ. 500 ರೂಪಾಯಿಗೆ 500 ಬಡ್ಡಿನ ಕೊಟ್ಟನ್ರಿ.
ನೀವೇನು ಸಾಲ ತೆಗೆದುಕೊಂಡರ್ಲ, ನಿಮ್ಮ ಮನಿ ಹೊಲ ನಮ್ಮಪ್ಪ ಅವನ ಹೆಸರಲ್ಲಿ ಮಾಡ್ಕೊಂಡಾನ. ಇದಕ್ಕ ಸಹಿ ಮಾಡಿ ನೀವು ಮಕ್ಕಳ್ರೆ, ಸಹಿ ಮಾಡ್ರಿ ಇದಕ್ಕ.
ಸಾವ್ಕಾರ, ದುಡ್ಕೊಂಡ್ ತಿನ್ನು, ಬಡವ್ರ ಹೊಟ್ಟಿ ಮ್ಯಾಲ ಕಾಲು ಕೊಡಬೇಡ್ರಿ, ಹಂಗೆ ಮಾಡಬೇಡ್ರಿಪ್ಪ. ಈ ನಿಮ್ಮ ಕಾಲು ಬೀಳ್ತೀವಿ, ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ.
ಹೌದ್ರಿ ಸಾವ್ಕಾರ, ಸಾಯವರಿಗೆ ದುಡಿದ್ರು ನಿಮ್ಮದಪ್ಪ ಸಾಲನು ಮುಟ್ಟುವಲ್ತ್ರಿ. ಹೆಂಗಾರ ಮಾಡಿ ಹೊಲ ಮನಿ ಬರ್ಸ್ಕೊಂಡ್ರ ಹ್ಯಾಂಡ್ರ ಮಕ್ಳ ನಾವೆಲ್ಲ ಬೀದಿ ಮೇಲೆ ಬೀಳಕತ್ತೀವಿ ಸಾವ್ಕಾರ.
ಯಪ್ಪೋ.
ಹೌದ್ರಿ ಸಾವ್ಕಾರ, ನಮಗ ತಿನ್ನಾಕ ಕೂಳು ಸಿಗಂಗಿಲ್ಲ, ಅದಕ್ಕ ಹಂಗ ಮಾಡ್ಬೇಡ್ರಿ ಸಾವ್ಕಾರ, ಹಂಗ
ಹ್ಞೂ
ಏ ಏ ಏ
ಮಾಡ್ಬೇಡ್ರಿ.
ಹೌದ್ರಿ ಸಾವ್ಕಾರ, ಇರುದ ಒಂದೊಂದು ಎಕರೆ ಜಮೀನು ಐತ್ರಿ, ಅದನ್ನ ನಂಬ್ಕೊಂಡು ದುಡಿಯಾಕತ್ತೀವಿ.
ಹ್ಞೂ
ಮತ್ತು ಅದನ್ನ ನೀವು ಕಸ್ಕೊಂಡು ಬಿಟ್ರಿ ಅಂದ್ರೆ ನಮ್ದು ಕೆರಿನೂ ಬಾವಿನೂ ಪಾಲಕ ಹಾಕಿವ್ರಿ ನಾವು.
ಏ ಏ ಚಿಂತೆ ಮಾಡಬೇಡ್ರು, ನಮ್ಮಪ್ಪ ಅಷ್ಟ ಕಟುಕಲ್ಲ. ನಿಮ್ಮ ಸಾಲ ಮುಟ್ಟೈತಂತ ಇವನ ಎಲ್ಲ ಕೊಟ್ಟು ವಿಷಾನ. ಇವನ ನಿಮ್ಮ ಕೈಯ ಅಂದ್ರ ನೀವು ಹರಿದು ಹಾಕಿಬಿಡ್ರು. ಹಿಡ್ರು, ಹಿಡಿಯೋ ನೀನು, ಹಿಡಿಯೋ ಕಾಳ ನೀನು, ಹರಿದು ಹಾಕಿಬಿಡ್ರಿ.
ಸಾವ್ಕಾರ, ನಿಮ್ಮ ಇಬ್ಬರು ಪಾಲಿನ ದೇವ್ರಿ, ನಾವು ಸಾಯಿ ತನಕ ಹೆಂಡ್ರ ಮಕ್ಕಳ ನಿಮ್ಮ ಋಣದಾಗ ಇರ್ತೀವಿ, ನಿಮ್ಮ ಋಣದಾಗ ಇರ್ತೀವಿ.
ಹೌದ್ರಿ ಸಾವ್ಕಾರ, ಸಾಲ್ ಮುಟ್ಟೈತಿ ಅಂದ ಕೂಡ್ಲೆ ನಮ್ಮ ಮನ್ಸಿಗೆ ಹಾಲು ಕುಡ್ದ ಸಂತ ನಮ್ಮ ಭಾಗದ ದೇವ್ರಿ ಸಾವ್ಕಾರ, ದೇವ್ರಿಪ್ಪ.
ಯಪ್ಪೋ, ಏ ಏ ಏ ಏ ಏ ನಿಮ್ಮ ಪಾಲಿಗೆ ನಾನು ದೇವರಲ್ಲೋ, ನಿಮ್ಮ ಸಾಲ ಮುಟ್ಟೈತಿ ಅಂತ ಹೇಳ್ಯಾನಲ್ಲ ಆ ನಮ್ಮಪ್ಪ ದೇವರ ನಿಮ್ಮ ಪಾಲಿಗೆ. ಹೋಗಿ ಅವನ ಕಾಲು ಬಿದ್ದ ಸಾಲ ಮುಟ್ಟೈತಿ ಅಂತ ನಮಸ್ಕಾರ ಮಾಡ್ರಿ. ಹೋಗ್ರಿ, ನಮ್ಮಪ್ಪನ ಹತ್ರ ಹೋಗ್ರಿ.
ಆಗ್ಲಿ ಸಾವ್ಕಾರ,
ಆಯ್ತ್ರಿ ಸಾವ್ಕಾರ.
ಈ ಕಾಗದ ಮೊದಲ ನನ್ನ ಮುಂದೆ ಹರಿರು.
ಆತ್ರಿ ಧನ್ಯ. ಈ ಬಡವರ ಪಾಲಿನ ದೇವ್ರಿ ಅಪ್ಪ ನೀವು,
ಆಯ್ತ್ರಿ
ದೇವ್ರಿಯಪ್ಪ ನೀವು.
ಬಡವರಂದ್ರ ದೇವ್ರಿದ್ದಂಗ. ಬಡವರ ಕಷ್ಟನ ನಮ್ಮಪ್ಪ ಅರ್ಥ ಮಾಡ್ಕೊಳ್ಳಂದ್ರ ನಮ್ಮಪ್ಪ ಎಂಥ ಕಠೋರ ಇರಬೇಕು. ಏನ್ ಮಾಡು?